ಏನಪ್ಪ ಮೈಕ್ ಮೈಕ್ ಕೊಡಿ ಸಿ ಸಿ ಎಲ್ ಅಂಡ್ ಸ್ಟೇಟ್ ಅವಾರ್ಡ್ ಬ್ಯಾಲೆನ್ಸ್ ಮಾಡ್ಬೋದಾ ಅಂದರೆ ಯಾವ ಥರ ಎರಡು ಒಂದೇ ಈಕ್ವಲ್ ಅಂತ ಅಂದರೆ ಅಂದರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದ್ರೆ ಅದು ಸಿ ಸಿ ಎಲ್ ಅಲ್ಲ ಅಂತಂದ್ರಲ್ಲ ಸರ್ ಅದಕ್ಕೆ ಹಾಂ ಸಿ ಸಿ ಎಲ್ ಕಪ್ ಅಲ್ಲ ಅಂದೆ ಅಲ್ಲ ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದ್ರಿಗೆ ಕೊಡುವಂಥ ಒಂದು ನಮ್ಮ ರಾಜ್ಯದಿಂದ ಕೊಡುವಂಥ ಒಂದು ಗೌರವ ಅನ್ನೋ ಇತ್ತು ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯೇನಪ್ಪ ಹೇಳಿ ಹಾಂ ಎಲ್ಲಿ ಯಾವ್ದು ಮಾತಾಡ್ಬೇಕು ಅದೇ ಥರ ಮಾತಾಡಬೇಕು ಅದರಲ್ಲಿ ಒಂದು ಪತ್ರ ಬರೆದಿದ್ದೀನಿ ಆ ಪತ್ರನ ಇನ್ನೊಂದು ಇನ್ನೊಂದ್ಸತಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ ನೀವು ಅದನ್ನು ತುಂಬಾ ಚೆನ್ನಾಗಿ ಓದಿ ಅದ್ರ ಮೇಲೆ ಪ್ರಶ್ನೆಗಳೇ ಬರಬಾರ್ದು ಅದು ನನ್ನ ವೈಯಕ್ತಿಕ ಆ್ಯಂಡ್ ಈ ವೇದಿಕೆ ಅದ ನಾನು ನೀವು ಹೇಳತ್ತ ನಾನು ಕೇಳತ್ತ ಕೇಳಿದ್ಯಾರು ನಾನು ಹೇಳಿದ್ನಾ ಆ ಟಾಪಿಕ್ ಎತ್ತದ್ನ ನಾನು ನೀವು ಕೇಳತ್ತೆ ನಾನು ಅದನ್ನ ಹೇಳಮ್ಮ ಆ ಟಾಪಿಕ್ ಎತ್ತದ್ನ ನಾನು ಯಾರು ಎತ್ತಿದ್ದು ಅವ್ರು ಕೇಳಿದ್ರು ಇದು ಸಿ ಸೆಲ್ ಕಪ್ ಅಲ್ಲ ಅಂತಂದೆ ಮುಗೀತಲ್ಲ ಇದು ಆ ವೇದಿಕೆನಪ್ಪ ಇದು ಹೇಳಿ ವೇದಿಕೆನ ಇದ್ದದು ನೀವು ಹೇಳಲ್ವಾ ಸರ್ ಅದು ಪ್ರಶ್ನೆ ಯಾವ್ದಪ್ಪ ಪ್ರಶ್ನೆ ಯಾರು ನಾನು ಎತ್ತದ ಟಾಪಿಕ್ ಎತ್ತದ ಟಾಪಿಕ್ ಈಗ ಅಧಿಕ ಪ್ರಸಂಗ ಯಾಕೆ ಅಧಿಕ ಅದು ನನ್ನ ವೈಯಕ್ತಿಕ ನನ್ನ ತುಂಬ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವ ಪೂರ್ವಕವಾಗಿ ಮಾತಾಡಿದಾಗ ಆ ಗೌರವ ಪೂರ್ವಕವಾಗಿ ಅದಲ್ಲೇ ಇರಬೇಕೆ ಹೊರತು ಯು ಕೆನಾಟ್ ಡಿಸ್ರೆಸ್ಪೆಕ್ಟ್ ಆಸ್ ಮಿ ದಿಸ್ ಕ್ವೆಶನ್ ಐ ಆಮ್ ರೆಸ್ಪೆಕ್ಟಿಂಗ್ ಯು ಸೋ ಮಚ್ ಯು ಕೆನಾಟ್ ಡೂ ದಟ್

ವಿಷ್ಣು ಸರ್ ಈಗ ಒಂದು ಕ್ರಿಕೆಟ್ ಆರ್ನೈಸಿಂಗ್ ಎಷ್ಟು ದೊಡ್ಡದಿದೆಯಲ್ಲ ಅಂತ ಹೇಳ್ದೆ ತಾನೆ ಹಲೋ ಸರ್ ಈಗ ನೀವು ನಿಮಗೆ ಏನ್ ಬೇಕೋ ಆ ಉತ್ತರ ಕೊಡಬೇಕಾ ಸರ್ ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ಇದ್ದಿದ್ದು ನಾನು ಬರ್ದಿದ್ದೀನೋ ಬರ್ದಿಲ್ವೋ ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದೀನಿ ನಾನು ಅಲ್ವಾ ಗೌರವ ಪೌರಕವಾಗಿ ಮಾತಾಡಿದಾಗ ನಂದು ಏನೋ ಇರುತ್ತೆ ಅದರಲ್ಲಿ ನಿಮಗೆ ಏನು ಉತ್ತರ ಬೇಕು ಅಷ್ಟೇ ಸಿಶಿಯಲ್ ಕಪ್ ಅಲ್ಲ ಅಷ್ಟೇನೆ ಶೀಶಲ್ ಕಪ್ ಅಲ್ಲ ಅಷ್ಟೇನೆ ಕಪ್ಪ ಶೀಶಲ್ ಕಪ್ಪ ನಾ ಇದ್ರ ಕುತ್ಕೊಂಡಿದೀವಲ್ಲ ಯಾರು ಆ ಕಪ್ ಮಾಡಿದ್ರು ಇದ್ಯಾ ಅಂತ ಸೀಶಲ್ ಕಪ್ಪ ಅಲ್ಲಪ್ಪ ಅದು ಹೋಲಿಕೆ ಮಾಡಿದ ಯಾರಪ್ಪ ಇಲ್ಲಿ ಏನಪ್ಪ ಮೈಕ್ ಕೊಡಿ ಸಿಸಿಎಲ್ ಅಂಡ್ ಸ್ಟೇಟ್ ಅವರ್ಡ್ನ ಬ್ಯಾಲೆನ್ಸ್ ಮಾಡ್ಬೋದಾ ಅಂದರೆ ಯಾವ ಥರ ಎರಡು ಒಂದೇ ಈಕ್ವಲ್ಲ ಅಂತಂತ ಅಂದ್ರೆ ಅಂದರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದ್ರೆ ಅದು ಸಿ ಸಿ ಎಲ್ ಅಲ್ಲ ಅಂತಂದ್ರಲ್ಲ ಸರ್ ಅದಕ್ಕೆ ಹಾಂ ಸಿ ಸಿ ಎಲ್ ಕಪ್ ಅಲ್ಲ ಅಂದರೆ ಅಲ್ಲ ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದ್ರಿಗೆ ಕೊಡುವಂಥ ಒಂದು ನಮ್ಮ ರಾಜ್ಯದಿಂದ ಕೊಡುವಂಥ ಒಂದು ಗೌರವ ಇತ್ತು ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯೇನಪ್ಪ ಹೇಳಿ ಹಾಂ ಎಲ್ಲಿ ಯಾವ್ದು ಮಾತಾಡ್ಬೇಕು ಅದೇ ಥರ ಮಾತಾಡಬೇಕು ಅದರಲ್ಲಿ ಒಂದು ಪತ್ರ ಬರೆದಿದ್ದೀನಿ ಆ ಪತ್ರನ ಇನ್ನೊಂದು ಸತಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ ನೀವು ಅದನ್ನು ತುಂಬ ಚೆನ್ನಾಗಿ ಓದಿ ಅದ್ರ ಮೇಲೆ ಪ್ರಶ್ನೆಗಳೇ ಬರಬಾರ್ದು ಅದು ನನ್ನ ವೈಯಕ್ತಿಕ ಆ್ಯಂಡ್ ಈ ವೇದಿಕೆ ಅದ ನಾನು ನೀವು ಹೇಳೋದಕ್ಕೆ ನಾನು ಕೇಳೋದು ಕೇಳಿದ್ಯಾರು ನಾನು ಹೇಳಿದ್ನಾ ಆ ಟಾಪಿಕ್ ಎತ್ತದ ನಾನು ನೀವು ಕೇಳೋದಕ್ಕೆ ನಾನು ಅದನ್ನ ಹೇಳಮ್ಮ ಟಾಪಿಕ್ ಎತ್ತದ ನಾನು ಯಾರು ಎತ್ತಿದ್ದು ಅವ್ರು ಕೇಳಿದ್ರು ಇದು ಸೀಸಲ್ ಕಪ್ ಅಲ್ಲ ಅಂತಂದೆ ಮುಗೀತಲ್ಲ ಇದು ಆ ವೇದಿಕೆನಪ್ಪ ಇದು ಹೇಳಿ ವೇದಿಕೆನ ಇದದು ನೀವು ಹೇಳಲ್ವಾ ಸರ್ ಅದು ಯಾವ್ದಪ್ಪ ಪ್ರಶ್ನೆ ಯಾರು ನಾನು ಎತ್ತದ ಟಾಪಿಕ್ ಎತ್ತದ ಟಾಪಿಕ್ ಈಗ ಅಧಿಕ ಪ್ರಸಂಗ ಯಾಕೆ ಪ್ರಸಂಗ ಏನಲ್ಲ ಅದು ನನ್ನ ವೈಯಕ್ತಿಕ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವ ಪೂರ್ವಕವಾಗಿ ಮಾತಾಡಿದಾಗ ಆ ಗೌರವ ಪೂರ್ವಕವಾಗಿ ಅದಲ್ಲೇ ಇರಬೇಕೆ ಹೊರತು ಯು ಕೆನಾಟ್ ಡಿಸೆಸ್ಪೆಕ್ಟ್ ಮೀಸ್ ಕ್ವೆಶನ್ ರೆಸ್ಪೆಕ್ಟಿಂಗ್ ಯು ಸೋ ಮಚ್ ಕೆ ನಾಟ್ ಡೂ ದಟ್ ನೀವು ನೀವು ಓಲಿಕೆ ಮಾಡುತ್ತಲ್ವಾ ಸರ್ ಹೋಲಿಕೆ ಯಾರು ಮಾಡಿದ್ದು ಅವರು ಪ್ರಶ್ನೆ ಕೇಳಿದ್ರು ಅದು ಅದಲ್ಲ ಅಂತ ನೀವು ಹೇಳಿದಕ್ಕೆ ಅವ್ರು ಕೇಳಿದ್ರು ಸರ್ ಈಗ ಏನಾದ್ರು ತಪ್ಪು ನನಗೆ ಸಾರಿ ಹೇಳಬೇಕನಪ್ಪ ಸಾರಿ ಏನಿಲ್ಲ ಸರ್ ನಾನು ಸಾರಿ ಎಕ್ಸ್‌ಪೆಕ್ಟ್ ಮಾಡ್ತಾ ಇಲ್ಲ ಬಿಡಿ ಅಷ್ಟೇ ನಾನು ಹೇಳುತ್ತೆ ಸರ್ ಅದನ್ನ ನೀವು ಅಲ್ವಾ ಸಿಸಿಎ ಅಲ್ಲ ಅಂತ ಹೇಳಿದ್ರು ಟಾಪಿಕ್ ತೆಗೆದವರು ಅಲ್ವಾ ವಿಷ್ಣು ಸರ್ ಅದನ್ನ ಹೇಳಿದೇ ತಾನೆ ಸ್ಮಾಲ್ ಫ್ಲಾಶ್ ವೇದಿಕೆ ಅಲ್ಲ ಅಂತ ಹೇಳಿದೇ ತಾನೆ ಸರ್ ವಿಷ್ಣು ಸರ್ ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಇಷ್ಟು ದೊಡ್ಡದಾಗಿ ಮಾಡಿದ್ದಕ್ಕೆ ಅಲ್ಲ ಅಂತ ಹೇಳಿದೆ ತಾನೆ ಹಲೋ ಸರ್ ಈಗ ನೀವು ನಿಮಗೆ ಏನು ಬೇಕೋ ಆ ಉತ್ತರ ಕೊಡಬೇಕಾ ಸರ್ ಇಲ್ಲ ಅಂತಂದರೆ ನನ್ನ ಮನಸ್ಸಲ್ಲಿದ್ದು ನಾನು ಬರ್ದಿದ್ದೀನೋ ಬರ್ದಿಲ್ವೋ ನಾನು ಅಷ್ಟು ತುಂಬ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ ಗೌರವ ಪೂರ್ವಕವಾಗಿ ಮಾತಾಡಿದಾಗ ನಂದು ಏನೋ ಇರುತ್ತೆ ಅದರಲ್ಲಿ ನಿಮಗೆ ಏನು ಉತ್ತರ ಬೇಕು ಅಷ್ಟೇ ಸಿ ಕಪ್ ಅಲ್ಲ ಅಷ್ಟೇ ಸೀಶಿಯಲ್ ಕಪ್ ಅಲ್ಲ ಅಷ್ಟೆನೆ ಕಪ್ಪ ಸೀಸೆಲ್ ಕಪ್ಪ ಇದ್ರಲ್ಲಿ ಕುತ್ಕೊಂಡಿದೀವಲ್ಲ ಇಲ್ಲಿ ಯಾರು ಆ ಕಪ್ ಮಾಡಿದ್ವಿ ಇದ್ಯಾಕಲ್ಲ ಅಂತ ಸೀಸಲ್ ಕಪ್ ಅಲ್ಲಪ್ಪ ಅದಂತ ಒಂದೆ ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ ತಾವು ಕೇಳಿ ಏನಪ್ಪ ಮೈಕ್ ಮೈಕ್ ಕೊಡಿ ಹೌದು ಸಿಿಸಿಎಲ್ ಅಂದ್ರೆ ಸ್ಟೇಟ್ ಅವಾರ್ಡ್ ಬ್ಯಾಲೆನ್ಸ್ ಮಾಡಬಹುದಾ ಅಂದ್ರೆ ಯಾವ ತರ ಎರಡು ಒಂದೇ ಈಕ್ವಲ್ ಅಂತ ಅಂತ ಅಂದ್ರೆ ಅಂದ್ರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದ್ರೆ ಅದು ಸಿಿಸಿಎಲ್ ಅಲ್ಲ ಅಂತಂದ್ರಲ್ಲ ಸರ್ ಅದು ಸಿಿಸಿಎಲ್ ಕಪ್ ಅಲ್ಲ ಅಂದ್ರೆ ಅಲ್ಲ ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದರಿಗೆ ಕೊಡುವಂತ ಒಂದು ನಮ್ಮ ರಾಜ್ಯದಿಂದ ಕೊಡುವಂತ ಒಂದು ಗೌರವೋನೀತ ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯನೋಪ್ಪ ಹೇಳಿ ಅಾ ಇಲ್ಲಿ ಯಾವ್ದು ಮಾತಾಡಬೇಕು ಅದೇ ತರ ಮಾತಾಡ್ಬೇಕು ಅದರಲ್ಲಿ ಒಂದು ಪತ್ರ भरದಿದ್ದೀನಿ ಆ ಪತ್ರನ ಇನ್ನೊಂದು ಸಾರಿ ಬೇಕಾದರೆ ಟ್ರಾನ್ಸ್‌ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ ನೀವು ಅದನ್ನು ತುಂಬ ಚೆನ್ನಾಗಿ ಓದಿ ಅದ್ರ ಮೇಲೆ ಪ್ರಶ್ನೆಗಳು ಬರಬಾರ್ದು ಅದು ನನ್ನ ವೈಯಕ್ತಿಕ ಆ್ಯಂಡ್ ಈ ವೇದಿಕೆ ಅದ ನಾನು ನೀವು ಹೇಳೋದು ನಾನು ಕೇಳೋದು ಕೇಳಿದ್ಯಾರು ನಾನು ಹೇಳದ್ನ ಆ ಟಾಪಿಕ್ ಎತ್ತದ್ನ ನಾನು ನೀವು ಕೇಳೋದಕ್ಕೆ ನಾನು ಅದನ್ನ ಹೇಳಮ್ಮ ಆ ಟಾಪಿಕ್ ಎತ್ತದ್ನ ನಾನು ಯಾರು ಎತ್ತಿದ್ದು ಅವ್ರು ಕೇಳಿದ್ರು ಇದು ಸಿ ಸೆಲ್ ಕಪ್ ಅಲ್ಲ ಅಂತಂದೆ ಮುಗೀತಲ್ಲ ಇದು ಆ ವೇದಿಕೆ ಇದು ಹೇಳಿ ವೇದಿಕೆ ಏನಾಯ್ತದು ನೀವು ಹೇಳಲ್ವಾ ಸರ್ ಅದು ಪ್ರಶ್ನೆ ಯಾವ್ದಪ್ಪ ಪ್ರಶ್ನೆ ಯಾರು ನಾನು ಎತ್ತದ್ನ ಟಾಪಿಕ್ ಎತ್ತದ್ನ ಟಾಪಿಕ್ ಈಗ ಅಧಿಕ ಪ್ರಸಂಗ ಯಾಕೆ ಅಧಿಕ ಪ್ರಸಂಗ ಏನಲ್ಲ ಅದು ನನ್ನ ವೈಯಕ್ತಿಕ ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವ ಮಾತಾಡಿದಾಗ ಆ ಗೌರವ ಪೂರ್ವಕವಾಗಿ ಅದಲ್ಲೇ ಇರ್ಬೇಕೆ ಹೊರತು ಯು ಕೆನಾಟ್ ಡಿಸ್ರೆಸ್ಪೆಕ್ಟ್ ಮೀ ಅಂಡ್ ಆಸ್ ಮೀ ದಿಸ್ ಕ್ವೆಶನ್ ಐ ಆಮ್ ರೆಸ್ಪೆಕ್ಟಿಂಗ್ ಯು ಸೋ ಮಚ್ ಯು ನಾಟ್ ಡೂ ದಟ್

ವಿಷ್ಣು ಸರ್ ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ತಾನೆ ಹಲೋ ಸರ್ ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್ ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ಇದ್ದಿದ್ದು ನಾನು ಬರ್ದಿದ್ದೀನಿ ನಾವು ಬರ್ದಿಲ್ವ ನಾನು ಅಷ್ಟು ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದೀನಿ ನಾನು ಅಲ್ವಾ ಗೌರವ ಪೂರ್ವಕವಾಗಿ ಮಾತಾಡ್ದಾಗ ನಂದು ಏನೋ ಇರುತ್ತೆ ಅದರಲ್ಲಿ ನಿಮಗೆ ಏನು ಉತ್ತರ ಬೇಕು ಅಷ್ಟೇ ಸಿ ಸಿ ಎಲ್ ಕಪ್ ಅಲ್ಲ ಅಷ್ಟೇನೆ ಸೀಶಲ್ ಕಪ್ ಅಲ್ಲ ಅಷ್ಟೇನೆ ಕಪ್ಪ ಸೀಶೆಲ್ ಕಪ್ಪನ ಕೈ ಇದ್ರ ಕುತ್ಕೊಂಡಿದೀವಲ್ಲ ಇಲ್ಲಿ ಮಾಡಿದ್ ಯಾರು ಆ ಕಪ್ ಮಾಡಿದ್ವಿ ಇದ್ಯಾಕಲ್ಲ ಅಂತ ಸೀಶೆಲ್ ಕಪ್ ಅಲ್ಲಪ್ಪ ಅದು ಅಂತಂದೆ ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ ತಾವು ಕೇಳಿ ಏನ್ ಕೇಳ್ಬೇಕಂತ ಚೇಂಜ್ ಆ ಟಾಪಿಕ್